ಒಳ್ಳೆಯ ಅಭ್ಯಾಸಗಳೇ ಆಗಲಿ, ಕೆಟ್ಟ ಅಭ್ಯಾಸಗಳೇ ಆಗಲಿ, ಪ್ರಾರಂಭದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ, ಅದು ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ. ಈಗ ಒಬ್ಬ ಕೆಟ್ಟ ಏನೋ ಒಂದು ಕೆಟ್ಟ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ತಾನೆ ಅವನು. ಅದು ಕಾಲ ಕಳೆದಂಗೆಲ್ಲ ಕಾಲ ಕಳೆದಂಗೆಲ್ಲ ಅದನ್ನು ತುಂಬ ದೊಡ್ಡದು ಮಾಡ್ಕೊತ ಹೋಗ್ತಾನೆ. ಅದೇ ರೀತಿ ಕೆಲವರು ಒಳ್ಳೆಯ ಅಭ್ಯಾಸಗಳನ್ನು ಪ್ರಾರಂಭ ಮಾಡ್ತಾರೆ, ಅದು ಕಾಲ ಕಳೆದಂಗೆಲ್ಲ ಕಳೆದಂಗೆಲ್ಲ ಅದನ್ನೇ ದೊಡ್ಡದು ಮಾಡ್ಕೊತ ಹೋಗ್ತಾರೆ. ನಾವು ಈ ಒಳ್ಳೆಯ ಹವ್ಯಾಸಗಳನ್ನು ರೂಢಿ ರೂಢಿ ಮಾಡ್ಕೋಬೇಕು, ಅವುಗಳನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಈಗ ಉದಾಹರಣೆ, ಒಬ್ಬ ಸ್ಟಾರ್ಟ್ ಮಾಡಿದಾಗ ಒಂದು ಬಾಟ್ಲು ಕುಡಿತಾನೆ, ಅವನಿಗೆ ಏನೋ ಒಂದು ಎಫೆಕ್ಟ್ ಆಗುತ್ತೆ. ಅದು ಕಾಲಕ್ರಮೇಣ ಭಾಳ ದಿನ ಆದಮೇಲೆ ಅದರಿಂದ ಅವನಿಗೇನು ಎಫೆಕ್ಟ್ ಆಗಲ್ಲ. ಬಟ್ ಅದೇ ಎಫೆಕ್ಟ್ ಅವನಿಗೆ ಬೇಕು ಅಂದರೆ ಎರಡು ಬಾಟ್ಲು ಕುಡಿಬೇಕು. ಆವಾಗ ಅವನಿಗೆ ಆ ಸ್ಥಿತಿಗೆ ಬರ್ತಾನೆ, ಸಮಸ್ಥಿತಿಗೆ. ಸ್ವಲ್ಪ ದಿವಸ ಆದಮೇಲೆ ಅದು ಏನು ಎಫೆಕ್ಟ್ ಕೊಡಲ್ಲ. ಆಮೇಲೆ ಏನು ಮಾಡ್ತಾನೆ, ಮೂರು ಬಾಟ್ಲಿಗೆ ಬರ್ತಾನೆ. ಮೂರು ಬಾ ಅವನಿಗೆ ಮೊದಲನೇ ಬಾಟ್ಲಿ ತೊಗೊಂಡೋಗಿ ಏನು ಎಫೆಕ್ಟ್ ಆಗಿತ್ತೋ ಆ ಎಫೆಕ್ಟೇ ಬೇಕು ಅವನಿಗೆ. ಸೊ ಅವನೇನು ಮಾಡ್ತಾನೆ, ಮೂರು ಬಾಟ್ಲಿಯನ್ನು ಸ್ವಲ್ಪ ದಿವಸ ಆದಮೇಲೆ ಅದು ಸಹ ಅದೇನೂ ಕೆಲಸ ಮಾಡಲ್ಲ, ನಾಲ್ಕು ಬಾಟ್ಲಿಯನ್ನು ಕುಡಿತಾನೆ. ಇದೇ ರೀತಿ ಐದು ಬಾಟ್ಲಿ, ಆರು ಬಾಟ್ಲಿ, ಏಳು ಬಾಟ್ಲಿ, ಎಂಟು ಬಾಟ್ಲಿ, ಒಂಬತ್ತು ಬಾಟ್ಲಿ, ಹತ್ತು ಬಾಟ್ಲಿ ತನಕ ಹಾಗೆ ರೈಸ್ ಮಾಡ್ಕೊತ ಹೋಗ್ತಾನೆ. ಆದರೆ ಅವನ್ನ ನೋಡಿದವ್ರು ಏನು ಹೇಳ್ತಾರೆ, ಏ ನೋಡೋ ಅವನು ಐದು ಬಾಟ್ಲಿ ಕುಡಿತಾನೆ, ಹತ್ತು ಬಾಟ್ಲಿ ಕುಡಿತಾನೆ, ಎಷ್ಟು ಕೆಪಾಸಿಟಿ ಇದೆ ಅವನಿಗೆ ಅಂತ ಮಾತಾಡ್ತಾರೆ. ಯಾರು? ಅಜ್ಞಾನಿಗಳು, ಅವಿವೇಕಿಗಳು ಈ ರೀತಿ ಮಾತಾಡ್ತಾರೆ. ಕೆಪಾಸಿಟಿ ಅಲ್ಲದು, ಅವನ ದೇಹದಲ್ಲಿ ಕೆಪಾಸಿಟಿ ಹೋಗ್ಬಿಟ್ಟಿರುತ್ತೆ. ಕೆಪಾಸಿಟಿ ಹೋಗಿರೋದ್ರಿಂದ ಅವನು ನಾಶ ಆಗಿಬಿಟ್ಟಿರುತ್ತೆ, ಶಕ್ತಿ ದುರ್ಬಲ ಆಗಿಬಿಟ್ಟಿರ್ತಾನೆ. ಸೊ ಆ ಥರ ಅವನಿಗೆ ಆಗ್ತಾಯಿರುತ್ತೆ. ಇದನ್ನು ನೋಡಿಬಿಟ್ಟು ಅದನ್ನು ಶಕ್ತಿ, ಅಜ್ಞಾನಿಗಳು ಅವಿವೇಕಿಗಳು ನೋಡು ಅವ್ನಿಗೆ ಎಷ್ಟು ಶಕ್ತಿ ಇದೆ. ಅದೇ ರೀತಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಚಿತ್ರಗಳು ಬರ್ತವೆ. ಪ್ರಾರಂಭದಲ್ಲಿ ಅಶ್ಲೀಲ ಚಿತ್ರಗಳನ್ನು ನೋಡಿದಾಗ ಏನು ಎಫೆಕ್ಟ್ ಇರುತ್ತೆ, ಅದು ಹೋಗ್ತಾ ಹೋಗ್ತಾ ಇರೋದಿಲ್ಲ, ಕಡಿಮೆ ಆಗುತ್ತೆ. ಮತ್ತು ಅದೇ ಎಫೆಕ್ಟ್ ಬರಬೇಕು ಅಂದರೆ ಅದನ್ನು ಇನ್ನೂ ಅಶ್ಲೀಲತೆಯನ್ನು ಇನ್ನೂ ಕೆಟ್ಟದಾಗಿ ತೋರಿಸ್ಬೇಕಾಗತ್ತೆ. ಆವಾಗ ಅವ್ರಿಗೆ ಆ ಫೀಲಿಂಗ್ ಬರುತ್ತೆ. ಸೊ ಇದೇ ರೀತಿ ದಿನ ಕಳೆದಂಗೆಲ್ಲ ದಿನ ಕಳೆದಂಗೆಲ್ಲ ಅವರು ಅಶ್ಲೀಲತೆಯನ್ನು ಜಾಸ್ತಿ ಮಾಡ್ಕೋತ ಹೋಗಬೇಕಾಗತ್ತೆ, ಹೋಗ್ತಾರೆ. ಜಾಸ್ತಿ ಮಾಡ್ಕೊತ ಹೋದಾಗ ಇವರಿಗೆ ಅದೇ ಸೇಮ್ ಫೀಲಿಂಗ್ ಮೇಂಟೈನ್ ಮಾಡ್ತಾರೆ.
ಅದೇ ರೀತಿ ನಾವು ರಕ್ತದಲ್ಲಿ ಏನಾದರೂ ಒಂದು ವಿಷ ಪದಾರ್ಥವನ್ನು ಹಾಕಿದಾಗ ನಮ್ಮ ಬಾಡಿ ಅಬ್ನಾರ್ಮಲ್ ಆಗಿ ಕೆಲಸ ಮಾಡುತ್ತೆ. ಆ ಬಾಡಿ ಅಬ್ನಾರ್ಮಲಾಗಿ ಕೆಲಸ ಮಾಡಿದಾಗ ಅವನಿಗೊಂದು ಏನೋ ಎಫೆಕ್ಟ್ ಆಗುತ್ತೆ, ಫೀಲಿಂಗ್ ಬರುತ್ತೆ. ಆ ಫೀಲಿಂಗು ಏನು ಮಾಡ್ತಾನೆ, ಅದನ್ನೇ ಮೇಂಟೈನ್ ಮಾಡ್ತಾನೆ ಆ ಫೀಲಿಂಗು. ಕಾಲಕ್ರಮೇಣ ಅವನಿಗೆ ಅದು ರಕ್ತದಲ್ಲಿ ಜಾಸ್ತಿ ಆಗ್ತಾ ಹೋಗ್ತಾನೆ ವಿಷ ಪದಾರ್ಥಗಳು, ಅದೇ ಫೀಲಿಂಗ್ ಮೇಂಟೈನ್ ಮಾಡ್ಕೊತ ಹೋಗ್ತಾನೆ. ಅದೇ ರೀತಿ ಒಳ್ಳೆಯ ಅಭ್ಯಾಸಗಳು ಕೂಡ. ಈಗ ಯಾರೋ ಒಬ್ಬನು ಐದು ನಿಮಿಷ ಪೂಜೆ ಮಾಡ್ತಾನೆ, ಅವನಿಗೆ ತುಂಬ ಒಳ್ಳೆಯದಾಗ ಸುಸ್ ಒಳ್ಳೆಯ ಒಂದು ಸಮಾಧಾನ ಆಗುತ್ತೆ. ಆಮೇಲೆ ಅವನು ಐದು ನಿಮಿಷ ಮಾಡಿದರೆ ಏನೂ ಆಗಲ್ಲ, ಅವನು ಹತ್ತು ನಿಮಿಷ ಮಾಡಬೇಕಾಗತ್ತೆ. ಹತ್ತು ನಿಮಿಷ ಮಾಡಿದಾಗ ಅವನಿಗೆ ಸಮಾಧಾನ ಆಗುತ್ತೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಅವನು ಅರ್ಧ ಗಂಟೆ ಮಾಡ್ತಾನೆ, ಸ್ವಲ್ಪ ದಿವಸ ಆದಮೇಲೆ ಒಂದು ಗಂಟೆ ಮಾಡ್ತಾನೆ, ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಅವನು ಒಂದು ತಾಸು ಪೂಜೆ ಮಾಡಿದ್ರೂ ಅವನಿಗೆ ತೃಪ್ತಿ ಆಗಲ್ಲ, ಎರಡು ತಾಸು ಮಾಡ್ತಾನೆ. ಅದೇ ರೀತಿ ಮಾಡ್ತಾ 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 ಏನು ಮಾಡ್ತಾನೆ, ನಾಲ್ಕು ಗಂಟೆ ಐದು ಗಂಟೆಗಳ ಕಾಲ, ಹತ್ತು ಗಂಟೆಗಳ ಕಾಲ, ಒಂದು ದಿನ, ಎರಡು ದಿನ, ಮೂರು ದಿನ ಈ ರೀತಿ ಪೂಜೆನ ಜಾಸ್ತಿ ಮಾಡ್ತಾ ಹೋಗ್ತಾನೆ. ಅವನು ತೀರ್ಥಯಾತ್ರೆ ಹೋಗ್ತಾನೆ, ಜನಗಳು ಕರ್ಕೊಂಡು ದೇವಸ್ಥಾನಗಳಿಗೆ ಹೋಗ್ತಾನೆ, ದೊಡ್ಡ ದೊಡ್ಡ ಯಜ್ಞ ಕಾರ್ಯ ಇಂಥವೆಲ್ಲ ಮಾಡ್ತಾನೆ. ಅವನು ಬೆಳೀತಾ ಹೋಗುತ್ತೆ ಅವನು. ಸೊ ಒಳ್ಳೆಯ ಅಭ್ಯಾಸಗಳನ್ನು ಮಾಡಿದಾಗ ಅದು ಕಾಲಕ್ರಮೇಣ ಅದು ದೊಡ್ಡ ಮಟ್ಟದಲ್ಲಿ ಅದು ಕನ್ವರ್ಟ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಕೆಟ್ಟ ಅಭ್ಯಾಸಗಳನ್ನು ಮಾಡಿದಾಗ ಕಾಲಕ್ರಮೇಣ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಫೀಲಿಂಗ್ಸು, ಭಾವನೆಗಳು, ಆಲೋಚನೆಗಳು ಇವು ಜನಗಳು ಮೇಂಟೈನ್ ಮಾಡೋದಕ್ಕೋಸ್ಕರ ಕಾಲ ಕಳೆದಂಗೆಲ್ಲ ಅದನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸೊ ಈ ರೀತಿಯಾಗಿ ಕೆಟ್ಟ ಹವ್ಯಾಸಗಳು ಇವತ್ತು ಜಗತ್ತಿನಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ತಾ ಇದೆ, ಕಂಡು ಬರ್ತಾ ಇದೆ. ಕೆಟ್ಟ ಹವ್ಯಾಸಗಳಿಂದ ರಕ್ತ ಅಶುದ್ಧ ಆಗುತ್ತೆ, ಬ್ರೈನ್ ಕೆಟ್ಟೋಗುತ್ತೆ, ಹೃದಯ ಕೆಟ್ಟೋಗುತ್ತೆ, ರಕ್ತ, ಮೂಳೆ, ಮಾಂಸ ಎಲ್ಲ ಅಶುದ್ಧವಾಗ್ತವೆ, ನಾಶ ಆಗುತ್ತೆ. ಅದರಿಂದ ಅವನಿಗೆ ತುಂಬ ಆರೋಗ್ಯ ಸಮಸ್ಯೆ ಬರುತ್ತೆ, ಆಯುಷ್ಯ ಕಡಿಮೆ ಆಗುತ್ತೆ, ಮತ್ತು ಅವನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ದೂರ ಹೊರಟೋಗುತ್ತೆ, ಬರೋದಿಲ್ಲ. ಸೊ ಇದಕ್ಕೋಸ್ಕರ ಏನು ಮಾಡಬೇಕು, ಪ್ರತಿಯೊಬ್ಬರು ಆಧ್ಯಾತ್ಮವನ್ನು ಅಭ್ಯಾಸ ಮಾಡಬೇಕು, ಭಕ್ತಿ ಮಾರ್ಗವನ್ನು ಅನುಸರಿಸಬೇಕು, ಧ್ಯಾನ, ಪೂಜೆ ಇವನ್ನೆಲ್ಲ ಮಾಡಬೇಕು, ಶಾಸ್ತ್ರ ಸಂಪ್ರದಾಯಗಳನ್ನು ಪಾಲನೆ ಮಾಡಬೇಕು. ಮನುಷ್ಯ ಒಳ್ಳೆಯದನ್ನು ಮಾಡೋದಕ್ಕೋಸ್ಕರ ಒಳ್ಳೆಯ ಹವ್ಯಾಸಗಳನ್ನು ರೂಢಿಸ್ಕೋಬೇಕು, ಒಳ್ಳೆಯ ಆಲೋಚನೆಗಳು ಬರ್ತವೆ, ಒಳ್ಳೆಯ ಹವ್ಯಾಸಗಳಿಂದ ಒಳ್ಳೆಯ ಭಾವನೆಗಳು, ಫೀಲಿಂಗ್ಸ್ ಬರ್ತವೆ. ಮನುಷ್ಯ ಯಾವಾಗಲೂ ಒಳ್ಳೆಯದನ್ನು ಆಲೋಚನೆ ಮಾಡಿದರೆ ಮನಸ್ಸು ತುಂಬ ಸಂತೋಷವಾಗಿರುತ್ತೆ. ಮನಸ್ಸಿನ ನೆಮ್ಮದಿ, ಮನಸ್ಸಿನ ಸಂತೋಷ ಅದೇ ನಿಜವಾದ ಜೀವನ. ಮನಸ್ಸನ್ನು ಸಂತೋಷವಾಗಿ ಇಟ್ಕೋಬೇಕು. ನೀವೆಲ್ಲರೂ ನೋಡಿದರೆ, ಓದಿದರೆ, ಕೇಳಿದರೆ ಇವೆಲ್ಲ ಬರೋದಿಲ್ಲ. ಇವನ್ನು ಆಚರಣೆಯಲ್ಲಿ ಆಚರಣೆ ಮಾಡಬೇಕು.
ಹೇಳೋರು ಭಾಳ ಜನ ಇದ್ದಾರೆ, ಕೇಳೋರು ಕೂಡ ಭಾಳ ಜನ ಇದ್ದಾರೆ. ಬಟ್ ಅದರಿಂದ ಏನೂ ಉಪಯೋಗ ಇಲ್ಲ. ಮನುಷ್ಯರು ಈ ಅದನ್ನು ಅಳವಡಿಸ್ಕೋಬೇಕೀಗ. ಜ್ಞಾನ ಹೆಚ್ಚಾಗಿದೆ ಎಲ್ಲ ಕಡೆ, ಜ್ಞಾನ ಬೇಕಾದಷ್ಟಿದೆ ಜನಗಳಿಗೆ. ಬೇಕಾದಷ್ಟು ಒಳ್ಳೆಯದನ್ನು ಹೇಳ್ತಾರೆ, ಬೇಕಾದಷ್ಟು ಒಳ್ಳೆಯದನ್ನು ಕೇಳ್ತಾರೆ. ಆದರೆ ಯಾರೂ ಕೂಡ ಅದನ್ನು ಆಚರಣೆಯಲ್ಲಿ ತರ್ತಾಯಿಲ್ಲ, ಆ ಜೀವನದಲ್ಲಿ ಅಳವಡಿಸ್ಕೋತಾ ಇಲ್ಲ. ಸೊ ಅದು ಇವಾಗ ನಡಿಬೇಕು, ಆಚರಣೆಯಲ್ಲಿ ಬರಬೇಕು, ಜೀವನದಲ್ಲಿ ರೂಢಿಸ್ಕೋಬೇಕು, ಒಳ್ಳೆಯ ಜೀವನ ಮಾಡಬೇಕು.